ಸಮಾಜ ವಿಜ್ಞಾನ ಕಲಿಕೆ ಸುಲಭ. ಹತ್ತನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ. ಉತ್ತರವನ್ನು ನೆನಪಿನಲ್ಲಿಡಲು ಅನುಕೂಲವಾಗುವ ಕೋಡುಗಳು: ಸರಣಿ ಒಂದು, ಕ್ರಮ ಸಂಖ್ಯೆ, ಕೋಡು, ಡಿಕೋಡು. ಪ್ರಶ್ನೆಗಳನ್ನು ಉದ್ಯಮಶೀಲತೆಯ ಗುಣಲಕ್ಷಣಗಳನ್ನು ತಿಳಿಸಿ ಅಥವಾ ಪಟ್ಟಿ ಮಾಡಿ ಎಂದು ಕೇಳುತ್ತಾರೆ. ನೆನಪಿನಲ್ಲಿಡಲು ಕೋಡ್ ನಗುಸುವ. ಪ್ರತಿಯೊಂದು ಅಕ್ಷರಕ್ಕೂ ಎರಡೆರಡು ಅಂಶಗಳನ್ನು ನೋಡಬಹುದು. ನ ನಾಯಕತ್ವ, ನ ನಷ್ಟಭರಿತಕ್ಕೆ ಸಿದ್ಧ, ಗು ಗುರಿ ಮುಟ್ಟುವುದು, ಗು ಗುಂಪು ಕಟ್ಟುವುದು, ಸು ಸಮಸ್ಯೆಗೆ ಪರಿಹಾರ, ಸು ಸೃಜನಶೀಲತೆ, ವ ವಚನಬದ್ಧತೆ. ಮತ್ತೊಂದು ಪ್ರಶ್ನೆ ಅಂತಂದರೆ ಫ್ಯಾಸಿಸ್ಟ್ ವಾದದ ಲಕ್ಷಣಗಳೇನು? ಕೋಡ್ ಉಪಜನ ಹಿಂಸಾ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶಗಳನ್ನು ಇಲ್ಲೇ ಬರೆಯಲಾಗಿದೆ. ಉ ಉಗ್ರ ರಾಷ್ಟ್ರೀಯವಾದ, ಪ ಪರಕೀಯ ಶಕ್ತಿಗಳ ನಾಶ, ಜ ಜನಾಂಗೀಯ ಶ್ರೇಷ್ಠತೆ, ನ ನರಮೇಧಕ್ಕೆ ಪ್ರೋತ್ಸಾಹ, ಹಿಂ ಹಿಂಸೆ ವೈಭವೀಕರಣ, ಸಾ ಸಾಮ್ರಾಜ್ಯವಾದ. ಮತ್ತೊಂದು ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳೇನು ಎಂಬ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಕೋಡ್ ಆಭರಣದಲ್ಲಿ ವಿಜ್ಞಾನ ತಂತ್ರಜ್ಞಾನ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶ ಇದೆ. ಆ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಬ ಬಡತನ ನಿರ್ಮೂಲನೆ, ರ ರಾಷ್ಟ್ರೀಯ ಆದಾಯ ಹೆಚ್ಚಳ ಮತ್ತು ತಲಾ ಆದಾಯ ಹೆಚ್ಚಳ, ರ ರಫ್ತು ಹೆಚ್ಚಳ, ಣ ಮರಣದರ ಕಡಿಮೆ, ವಿ ವಿಜ್ಞಾನ ತಂತ್ರಜ್ಞಾನದಲ್ಲಿ ಪ್ರಗತಿ. ಮತ್ತೊಂದು ಪ್ರಶ್ನೆ, ದೊಂಬೆಯನ್ನು ಹೇಗೆ ನಿಯಂತ್ರಿಸಬೇಕು? ಕೋಡ್ ಅಪೋಕಾರ. ಪ್ರತಿಯೊಂದು ಅಕ್ಷರಕ್ಕೂ ಒಂದು ಅಂಶ ಇಲ್ಲಿ ಇದೆ. ಅ ಅಧಿಕಾ ಅಧಿಕಾರಿಗಳ ಸಮಯ ಪ್ರಜ್ಞ, ಪೊ ಪೊಲೀಸ್ ಪಡೆ, ಕ ಕಾನೂನುಗಳು, ರ ರಕ್ಷಣಾ ಪಡೆ. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣ ನೀತಿಯ ಪರಿಣಾಮಗಳು ಯಾವುವು? ತುಂಬ ಸಲ ಕೇಳಿದ್ದಾರೆ ಇದನ್ನು. ಆರು ಪ್ರಜಾಭಾವೈಸ್ತ ಸಂಸ್ಕೃತಿ ಅಂತ ಕೋಡು. ಪ್ರತಿಯೊಂದು ಅಕ್ಷರಕ್ಕೂ ಕೂಡ ಒಂದೊಂದು ಅಂಶ ಇದೆ. ಆ ಆಧುನಿಕತೆ, ರು ವೃತ್ತಪತ್ರಿಕೆಗಳು ಪ್ರಾರಂಭ, ಪ್ರ ಪ್ರಜಾಪ್ರಭುತ್ವದ ಕಲ್ಪನೆ, ಜ ಜಾತ್ಯತೀತ ಮನೋಭಾವ, ಬ ಭಾರತೀಯರಲ್ಲಿ ಹೊಸ ಆಲೋಚನೆ, ವೈ ವೈಜ್ಞಾನಿಕ ಮನೋಭಾವ, ಸ್ಥ ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ, ಸಂಸ್ಕೃತಿ ಸಂಸ್ಕೃತಿ ಪರಂಪರೆಯ ಅರಿವು.
ಸರಣಿ ಎರಡು. ಇಲ್ಲಿ ಪ್ರಶ್ನೆ, ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳೇನು? ಈ ಒಂದು ಪ್ರಶ್ನೆಯನ್ನು ತುಂಬ ಸಲ ಕೇಳಿದ್ದಾರೆ. ಅದಕ್ಕೆ ಕೋಡು ಸಾಕಮ್ಮ ಬಾ. ಪ್ರತಿಯೊಂದು ಅಕ್ಷರಗಳಲ್ಲಿಯೂ ಕೂಡ ಎರಡು ಅಂಶಗಳನ್ನು ಇಲ್ಲಿ ನೋಡಬಹುದು. ಸ ಸಾರಿಗೆ ಸಂಪರ್ಕ, ಸ ಸರ್ಕಾರದ ನೀತಿ, ಕ ಕಚ್ಚಾ ವಸ್ತುಗಳು, ಕ ಕಾರ್ಮಿಕರು, ಮ ಮಾರುಕಟ್ಟೆ, ಬ ಬಂದರು, ಬ ಬಂಡವಾಳ. ಮತ್ತೊಂದು ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ತಿಳಿಸಿ ಅಂತ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದಕ್ಕೆ ಕೋಡ್ ಉ ಉ ಅ ಅ ಆ ಬ. ಪ್ರತಿಯೊಂದು ಅಕ್ಷರಕ್ಕೂ ಒಂದು ಅಂಶಗಳನ್ನು ನೋಡಬಹುದು. ಉ ಉತ್ಪಾದನೆ ಹೆಚ್ಚಳ, ಉ ಉದ್ಯೋಗ ಹೆಚ್ಚಳ, ಅ ಅರ್ಥವ್ಯವಸ್ಥೆಯ ಆಧುನೀಕರಣ, ಆ ಆರ್ಥಿಕ ಸ್ಥಿರತೆ, ಆ ಆರ್ಥಿಕ ಸಮಾನತೆ, ಬ ಬಡತನ ನಿರ್ಮೂಲನೆ. ಪೂರ್ವಾಗ್ರಹಕ್ಕೆ ಕಾರಣಗಳೇನು ಎಂಬ ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೆ ಕೋಡು ಪ್ರಜಾಬಲಿ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶ. ಪ್ರ ಪ್ರಾದೇಶಿಕ ತಾರತಮ್ಯ, ಜ ಜಾತ್ಯತೀತ ತಾರತಮ್ಯ, ಬ ಬಡವ ಬಲ್ಲಿದ, ಲಿ ಲಿಂಗ ತಾರತಮ್ಯ. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಕರ್ನಾಟಕ ಯುದ್ಧಗಳ ಒಪ್ಪಂದಗಳು ಯಾವುವು ಎಂಬ ಪ್ರಶ್ನೆ ಕೇಳುತ್ತಾರೆ. ಅದಕ್ಕೆ ಕೋಡ್ ಎ ಪಾಪ್ಯ, ಎ ಎಕ್ಸ್ ಲಾ ಚಾಪೆಲ್ ಒಂದನೇ ಕರ್ನಾಟಕ ಯುದ್ಧದಲ್ಲಿ ಆದ ಒಪ್ಪಂದ, ಪ ಪಾಂಡಿಚೇರಿ ಒಪ್ಪಂದ ಎರಡನೇ ಕರ್ನಾಟಕ ಯುದ್ಧದಲ್ಲಾದ ಒಪ್ಪಂದ, ಪ್ಯ ಪ್ಯಾರಿಸ್ ಮೂರನೇ ಕರ್ನಾಟಕ ಯುದ್ಧದಲ್ಲಾದ ಒಪ್ಪಂದ. ಇನ್ನು ಮತ್ತೊಂದು ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣಗಳೇನು? ಕೋಡ್ ಪ್ಲಾಸಿ ಕದನೆ ಅಂತನ. ಪ್ಲಾ ಅಂದರೆ ಪ್ಲಾಸಿ ಕದನ, ಸಿ ಸಿರಾಜ್ ಉದ್ದೌಲ್, ಕ ಕಪ್ಪು ಕೋಣೆ ದುರಂತ, ದ ದಸ್ತಕಗಳ ದುರುಪಯೋಗ, ನ ಅನುಮತಿ ಇಲ್ಲದೆ ಕೋಟೆ ದುರಸ್ತಿ. ಇನ್ನು ಕೊನೆಯದಾಗಿರ್ತಕ್ಕಂಥ ಪ್ರಶ್ನೆ, ದ್ವಿಪ್ರಭುತ್ವವನ್ನು ಜಾರಿಗೆ ತಂದವರು ಯಾರು, ಎಲ್ಲಿ ಅಂತ. ಇದಕ್ಕೆ ಕೋಡ್ ಬಂದಿರ. ಬಂದಿರ ಬಂ ಬಂಗಾಳದಲ್ಲಿ, ದಿ ದ್ವಿಪ್ರಭು ಪ್ರಭುತ್ವ, ರ ರಾಬರ್ಟ್ ಕ್ಲೈವ್. ಧನ್ಯವಾದಗಳು.